Avanirabekittu.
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 ಏನೆಲ್ಲ ಅವನಿರ್ಬೇಕಿತ್ತು ಅವನಿರ್ಬೇಕಿತ್ತು ಅಂತ ಹೇಳ್ತಾರೆ, ನಂಗೇನು ಅರ್ಥನೇ ಆಗ್ತಾ ಇಲ್ಲ. ಎಲ್ಲ ಸಪ್ಪುಗೆ ಬೇರೆ ಕೂತಿದ್ದಾರೆ. ಅವನಿರ್ಬೇಕಿತ್ತು ಅಂತ ಎಲ್ಲ ಹೇಳ್ತಿದ್ದಾರೆ. ಅವನಿರ್ಬೇಕಿತ್ತು. ಹಲೋ, ಓ ಪ್ರಶಾಂತ್ ಅವರೇ, ಏನ್ ಸಮಾಚಾರ?
ಹ್ಮ್ ಹಾ, ನೀವ್ ಹೇಳ್ಬೇಕು, ನಾವು ಕೇಳ್ಬೇಕು.
ಅಲ್ಲ, ಎಲ್ಲ ಅವನಿರ್ಬೇಕಿತ್ತು ಅವನಿರ್ಬೇಕಿತ್ತು ಅಂತ ಅಲ್ಲಿ ಹೇಳ್ತಾ ಇದ್ರು, ತಲೆ ಕೆಡ್ಸ್ಕೊಂಡು.
ಹೌದು ಹೌದು
ಅವನಿರ್ಬೇಕಿತ್ತು ಅಂತ ಇಲ್ಲೂ ಇದೆ, ಯಾರು ಇರ್ಬೇಕಿತ್ತು ಅಂತ
ಹೌದು. ಈಗ ಯಾರು ಇರ್ಬೇಕಿತ್ತು ಅಂತ ನಾನು ನಿಮ್ಗೆ ಹೇಳ. ಈಗ ಯಾರ್ಯಾರು ಒಳಗಡೆ ಸಪ್ಪು ಕೂತಿದಾರಲ್ವಾ, ಅವ್ರನ್ನೆಲ್ಲ ಒಂದೊಂದೇ ಕೇಳ್ಕೊಂಡು ಹೋಗ್ತೀನಿ. ಈಗ ಅವ್ರ ತಲೆ ಯಾಕೆ ಸಪ್ಪು ಕೂತವ್ರು ಅಂತ ಕೇಳ್ಕೊಂಡು ಹೋಗ್ಲಾ?
ಪಕ್ಕನಾ?
ಪಕ್ಕ ನಿಮಗೆ ಉತ್ತರ ಸಿಗುತ್ತೆ.
ನೀವೇ ಮಾಡ್ತೀರಾ?
ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ.
ನಾನು ನಿಮ್ಮ Done, sure.
Yes sure, ಡೆಫಿನೆಟ್ಲಿ.
ಇದನ್ನ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಲಾ? ಟಡನ್ ಟಡನ್ ಟಡನ್.
ಹಸ್ತಾಂತರಿಸಿ. ನನ್ನ ಕೈಯಲ್ಲಿ ಬಂದಿದೆ.
Avanirabekittu, ಯಾರಿರ್ಬೇಕಾಗಿತ್ತು, ಎಲ್ಲಿರ್ಬೇಕಿತ್ತು, ಹೇಗಿರ್ಬೇಕಿತ್ತು, ಎಲ್ಲದಕ್ಕೂ ಕ್ಲಾರಿಟಿ ಈಗ ಪ್ರಶಾಂತ್ ಅವ್ರು ಮಾಡ್ತಾರೆ.
Avanirabekittu. ಡನ್, ಕಮಾನ್, <laughs> ಬನ್ನಿ.
ಡನ್.
ನಮಸ್ಕಾರ.
ಓಹ್, ನಮಸ್ಕಾರ.
ಯಾಕೆ ಎಲ್ಲರೂ ಸಪ್ಪು ಕೂತಿದ್ದೀರಿ?
ಇಲ್ಲ ಇಲ್ಲ, ಈಗ ಮಾತಾಡಿದ ತಕ್ಷಣ ಹೆಂಗೆ ನಗ್ತಾ ನಗ್ತಾ ಮಾತಾಡ್ತಿದ್ದೀನಿ.
Super super super. ಈಗ Avanirabekittu ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಯಾರಿರ್ಬೇಕಿತ್ತು?
ಅದು ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಓಕೆ, ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಈಗ ನೀವು ಈ ಸಬ್ಜೆಕ್ಟ್ ಅನ್ನ ನೀವು ಎತ್ಕೊಳ್ಳೋಕ್ಕೆ ಬಲವಾದ ಕಾರಣ ಏನು?
ಸಸ್ಪೆನ್ಸು ಮತ್ತು ಥ್ರಿಲ್ಲರ್ ಏನಿರುತ್ತೆ ಅದನ್ನು ಒಳಗೊಂಡಿದ್ದಕ್ಕಾಗಿ ನಮಗೊಂದು ಪರ್ಸ್ನಲ್ ಆಗಿ ಒಂದು ಸಮಸ್ಯೆ ಆಗಿತ್ತು. ಆ ಸಮಸ್ಯೆನ ಒಂದೇ ಒಂದು ಇಡೀ ಒಂದು ತಿರುಳು, ಒಂದು ಎಳೆ, ಅದ್ರ ಜೊತೆಗೆ ಈ ಸಸ್ಪೆನ್ಸು ಥ್ರಿಲ್ಲರ್ನ ಜಾಯಿನ್ ಮಾಡಿಕೊಂಡು ಈ ಸಿನಿಮಾ ಆಗೋದಕ್ಕೆ ಆ ಐಡೆಂಟಿಟಿ ಥೆಫ್ಟ್ ಅನ್ನೋ ಒಂದು ಪಾಯಿಂಟ್ ಕಾರಣ ಆಗಿತ್ತು. ಹಾಗಾಗಿ ಇದನ್ನು ನಾನು ಈ ಸಿನಿಮಾ ಮಾಡುವ ಅಂತ ಅನ್ನಿಸ್ತು ನನಗೆ. ನಾನು ಫೇಸ್ ಮಾಡಿದ್ದ ಸಮಸ್ಯೆನ ಸೊ ಜನಗಳು ಫೇಸ್ ಮಾಡ್ತಾರೆ ಮುಂದೆ ಅಥವಾ ಮಾಡಿರಬಹುದು ಹಿಂದೆ.
ಎಲ್ಲ ಜನ್ರೇಷನ್ಗೂ ಈ ಈ ಸಿನಿಮಾ ಟಚ್ ಆಗತ್ತೆ ಅಂತ ನೀವು ಹೇಳ್ತೀರಾ?
ಶೂರ್ಲಿ ಹೇಳ್ತೀನಿ, ಹಾಗೆ ಆಗತ್ತೆ.
ಓಕೆ, ಹಂಗಾದ್ರೆ ನಿಮ್ಮ ಸಿನಿಮಾದಲ್ಲಿ ಯಾವ್ಯಾವ ಜನ್ರೇಷನ್ಗೆ ಯಾವ್ಯಾವ ಥರದ್ದು ಒಂದು ಎಲಿಮೆಂಟ್ಸ್ ಇಟ್ಟಿದ್ದೀರಾ?
ಸೊ ಇದು ಚಿಕ್ಕ ಮಕ್ಕಳಿಂದ ಸೊ ಆಲ್ಮೋಸ್ಟ್ ಮುದುಕರ ತನಕನೂ, ಅಂದರೆ ಈ ಸಿನಿಮಾದ ಡೈಲಾಗು ಕೂಡ ಬರುತ್ತೆ, ಸಣ್ಣ ಮಕ್ಕಳಿಂದನೂ ಟಿಲ್ ಏನೋ ನೈಂಟಿ ನೈನ್ ಆಗೋ ತನಕ ಯಾರಿರ್ತಾರೆ ಅಂಥವ್ರಿಗೂ ಆ ಏನೋ ಈ ಐಡೆಂಟಿಟಿ ಥೆಫ್ಟ್ ಅನ್ನೋದು ಸಂಬಂಧಪಟ್ಟಿರತ್ತೆ. ಸೊ ಹಾಗಾಗಿ ಎಲ್ಲರೂ ಕೂತ್ಕೊಂಡು ನೋಡುವಂಥದ್ದು.
ಇವರು ನಮ್ಮ ಸಿನಿಮಾದ ನಿರ್ದೇಶಕರು Ashok Samrat ಅಂತ. ಈಗ ನಾವು ಮುಂದಿನ ಇನ್ನೊಂದು ಭಾಗಕ್ಕೆ ಹೋಗೋಣ. Thank you sir, thank you so much, thank you. ಬನ್ನಿ. ನಮಸ್ಕಾರ.
ನಮಸ್ತೆ ಸರ್.
ಸಪ್ಪ ಕೂತಿದ್ದೀರಿ,
ಕಾಯ್ತಾ ಇದ್ದೀವಿ
ಯಾವುದಕ್ಕೆ?
ಅವನಿರ್ಬೇಕಾಗಿತ್ತುಗೆ.
ಅದು ಇಪ್ಪತ್ತೇಳಕ್ಕೆ ಬರುತ್ತೆ.
ಅದಕ್ಕೋಸ್ಕರ.
ಓಕೆ, ಈಗ ನಿಮ್ಮ ಸಾಂಗ್, ನೀವು ಕಂಪೋಸ್ ಮಾಡಿರೋ ಸಾಂಗ್ ರಿಲೀಸ್ ಆಗಿದೆ, ನಿಮ್ಗೆ ಏನು ಅನಿಸ್ತಾ ಇದೆ?
ಸರ್, ತುಂಬ ಖುಷಿ ಇದೆ. ರಿಲೀಸ್ ಆಗಿರೋದ್ರ ಜೊತೆಗೆ ಅದು ಒನ್ ಪಾಯಿಂಟ್ ಫೈವ್ ಮಿಲಿಯನ್ನ ಮೀರಿ ಓಡಿ ಇವತ್ತು ಕನ್ನಡ ಸಂಪೂರ್ಣ ಕರ್ನಾಟಕದಲ್ಲಿ ಸುಮಾರು ಜನರು ಇಷ್ಟಪಡೋ ಥರ ಆಗಿದೆ. ಸೊ ಅದನ್ನ ನಮ್ಮ ಫೋನಲ್ಲಿ ನಾವೇ ರೀಲ್ಸ್ ನೋಡ್ಬೇಕಾದ್ರೆ ನಮ್ಮ ಸಾಂಗ್ಗಳು ಬಂದಾಗ ಖುಷಿ ಆಗುತ್ತೆ.
ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ಗಳಿಗೆ ಅಂದ್ರೆ ಅವ್ರು ಕಂಪೋಸ್ ಮಾಡಬೇಕು ಅಥವಾ ಒಂದು ಮ್ಯೂಸಿಕ್ ಅನ್ನು ಮಾಡಬೇಕು ಅಂತ ಪೇಮೆಂಟ್ಸ್ಗಳು ತುಂಬಾ ಕಡಿಮೆ ಇರುತ್ತೆ. ಆಮೇಲೆ ಅವ್ರಿಗೆ ಕೇಳಿದಷ್ಟು ಅಂದ್ರೆ ಅವ್ರು ಒಂದು ಅವ್ರದ್ದೊಂದು ಆಸೆ ಇರುತ್ತೆ, ಹಿಂಗೆ ಹಿಂಗೆ ಅದೇನು ಎಸ್ಟಾಬ್ಲಿಷ್ ಮಾಡೋಣ ಅಂತ, ಅದನ್ನ ತುಂಬಾ ಕಡಿಮೆ ಕೊಡ್ತಾರೆ ಅಂತ ಹೇಳ್ತಾರೆ. ನಿಮ್ಮ ಪ್ರೊಡ್ಯೂಸರ್ ಆ ಥರದ್ದು ಏನಾದ್ರು ಕೀಟ್ಲೆ ಮಾಡಿದಾರ?
ಸರ್, ಇಲ್ಲ ಇಲ್ಲ, ಮೊದಲು ನಮ್ಮ ಬಜೆಟು ಕೂಡ ಕಡಿಮೆನೇ ಇತ್ತು ಹಾನೆಸ್ಟ್ಲಿ. ಬಟ್ ಆ ನಂತರ ನಾವು ಯಾವಾಗ ರಿಯಲೈಸ್ ಆಗಿ ಶುರು ಆಯಿತು, ನಾನು ಸ್ಟಾರ್ಟ್ ಎಕ್ಸ್ಪ್ಲೈನ್ ಮಾಡೋಕ್ಕೆ ಶುರು ಮಾಡಿದೆ ಅವ್ರಿಗೆ, ನಮಗೆಲ್ಲವನ್ನೂ ಕೂಡ ಕೊಡಿಸಿದ್ರು. ನಾನು ಏನೇನು ಕೇಳಿದೆ, ಏನು ಅವಶ್ಯಕತೆ ಇತ್ತು ಹಾಡಿಗೆ, ರಿದಮ್, ಲೈವ್ ರಿದಮ್ ಆಗಲಿ, ಲೈವ್ ಇನ್ಸ್ಟ್ರೂಮೆಂಟ್ಸ್ ಆಗಲಿ, ಒಳ್ಳೆ ಕಡೆ ಮಿಕ್ಸಿಂಗ್ ಆಗಲಿ, ಒಳ್ಳೆ ಸಿಂಗರ್ ಆಗಲಿ, ವಿಜಯ್ ಪ್ರಕಾಶ್ ಸರು, ಈ ಥರ ಯಾರ್ಯಾರು ಅನುರಾಧ ಭಟ್ಟು, ಅರ್ಫಾಜುಲ್ಲಾ, ಎವ್ರಿ ಟೈಮ್ ನಾವು ಕೇಳಿದ್ನೆಲ್ಲ ಕೂಡ ನಮ್ಮ ಪ್ರೊಡ್ಯೂಸರ್ ಕೊಟ್ಟರು. ಈ ವಿಷಯದಲ್ಲಿ I am very glad and thankful to my producer and director sir. Sir ಚೆನ್ನಾಗಿ ಕೊಟ್ಟಿದ್ದಾರೆ.
Super super. ಈಗ ಒಂದ್ ಸಣ್ಣ ಜಲಕ್, ಒಂದ್ ನಿಮ್ಮ ಹಾಡಿನ ಒಂದು ಜಲಕ್, ಒಂದ್ ಎರಡ್ ಲೈನ್ ಸುಮ್ಮನೆ. ಇಲ್ಲ ಇಲ್ಲ, ನೋ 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 ನೋ, ನೀವು ಅದ್ರ ಕಾರಣ ಹೇಳಂಗೆ ಇಲ್ಲ. ಒಂದ್ ಎರಡು ಜಲಕ್ ಹಿಂಗೆ ಹೇಳ್ಬೇಕು ನೀವು.
ಅಯ್ಯೋ ಸರ್, ನಾನು ಸಿಂಗರ್ ಅಲ್ಲ, ಬಟ್ ನಾನು ನಾವು ನಮ್ಮ ಚಿಕ್ಕ ವಯಸ್ಸು ಆಸೆ ಆಡ್ಬೇಕಂತ. ಬಟ್ ಅಂದ ಕಾಲದಲ್ಲಿ ಇಂದ ಕಾಲದಲ್ಲಿ ನಾನೇ ನಿನ್ನ ಮುಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೇ ನನ್ನ ಮುಂದೆ.
Thank you, thank you music ಡೈರೆಕ್ಟ್ರೆ.
Sir ನಮಸ್ತೆ.
ನಮಸ್ಕಾರ ಒಡೆಯ, ಯಜಮಾನ್ರೇ, ಹೇಗಿದ್ದೀರಿ?
ನಮಸ್ಕಾರ, ನಮಸ್ಕಾರ ಸರ್. ಸರ್ ಚೆನ್ನಾಗಿದ್ದೀನಿ ಸರ್ ನಾನು. ನೀವು ಹೇಗಿದ್ದೀರಾ ಸರ್?
ನಿಮ್ಮ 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 ನೋಡಿದ್ರೆ ಅನ್ಸುತ್ತೆ
ಹಾಂ ಹಾಂ thank you sir, thank you.
ಬಹಳ ಖುಷಿಯಾಗಿದ್ದೀರಿ ನೀವು.
ಹೌದು ಸರ್, ಹ್ಯಾಪಿ ಸರ್.
ಹೇಳಿ, ನಿಮ್ಮ ಸಿನಿಮಾ ಬಗ್ಗೆ ಅತಿ ಮುಖ್ಯವಾದ ಒಂದೆರಡು ಪಾಯಿಂಟ್ ಹೇಳಿ.
ಅತಿ ಮುಖ್ಯವಾದ ಪಾಯಿಂಟಾ, ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ಜನರು ಸಿನಿಮಾಗೆ ಬಂದರೆ ಫಸ್ಟ್ ಹಾಫು ಒಳಗಡೆ ಡಬಲ್ ಬೋನಸ್, ಸೆಕೆಂಡ್ ಹಾಫ್ ಮುಗಿಸಿದ ತಕ್ಷಣ ತ್ರಿಬಲ್ ಬೋನಸ್ ತೊಗೊಂಡು ಹ್ಯಾಪಿ ಫೀಲಲ್ಲಿ ಆಚೆ ಹೋಗ್ತಾರೆ. ಆಮೇಲೆ ಸಿನಿಮಾಯಿಂದ ನೀವೊಂದು ತುಂಬ ಇಂಪಾರ್ಟೆಂಟನ್ನು ನೀವು ಕಲಿತೀರ. ಜೋಬಲ್ಲಿ ಪರ್ಸ್ ತೊಗೊಳ್ತೀರಾ, ತೊಗೊಂಡು ನಿಮ್ಮದು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಕೊಂಡು ನೀವು ಆಚೆ ಹೋಗ್ತೀರಾ. ಅದನ್ನು ನಾನು ಅಶೂರಾಗಿ ನಿಮ್ಗೆ ಹೇಳ್ತೀನಿ ನಾನು.
ಈಗ ಪರ್ಸನ್ನ ನೀವೇ ಕೊಡ್ತೀರೋ ನಾವು ತಗೊಂಬರ್ಬೇಕು?
ಅದು ನಿಮ್ಮ ನಿಮ್ಮ ಪರ್ಸ್ ನೀವೇ ತಗೊಬರ್ಬೇಕು ಸರ್.
ಓ, ಹಂಗೆ ಹೇಳ್ತೀರಾ?
ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ತಾನೇ ಇರುತ್ತೆ ನಿಮ್ಮ ಡಾಕ್ಯುಮೆಂಟ್ಸು,
ಅಲ್ಲ, ನೀವು ಒಳಗಡೆ ಹೋಗ್ಬೇಕಾದ್ರೆ ಅದನ್ನ ತೆಗೆದಿಟ್ಕೊಳ್ತೀರಾ ಡಾಕ್ಯುಮೆಂಟ್ಸ್ಗಳನ್ನ, ಅಥವಾ ನಾವು ಇಟ್ಕೊಂಡು ಹೋಗ್ಬೇಕು?
ಅದನ್ನು ನೀವೇ ಇಟ್ಕೊಂಡು ಹೋಗ್ಬೇಕು ಸರ್ ಡಾಕ್ಯುಮೆಂಟ್ಸ್.
ಓಕೆ, ಯಾವ ತರದ Ashok Samrat ಅವ್ರ ಮೇಲೆ ನಿಮ್ಗೆ ಏನು ಇಷ್ಟು ಒಂದು ನಂಬಿಕೆ?
ಅಂದರೆ ಜೀವದ ಗೆಳೆಯ, ಚಿಕ್ಕ ವಯಸ್ಸಿಂದ ಜೊತೆಲಿರೋದು. ಆಮೇಲೆ ಒಂದಿಷ್ಟು ಕಿತ್ತಾಟ, ಒಂದಿಷ್ಟು ಕಾದಾಟ. ಯಾರ ಹತ್ರ ನಾವು ಕಿತ್ತಾಟ ಕಾದಾಟ ಮಾಡ್ತೀವೋ ಕೆಲಸದ ಮೇಲೆ ಅದನ್ನ ಯಾವತ್ತೂ ನಾವು ತೆಗೆದಕ್ಕಾಗಲ್ಲ. ಯಾವತ್ತು ಕಿತ್ತಾಟ ಹೊಡೆದಾಟ ಯಾವಾಗ ಇರುತ್ತೋ ಅವಾಗ ಅದೊಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೇ ಅಲ್ಲ, ಎಲ್ಲ ಕಡೆನೂ ಅಷ್ಟೇ. ಆ ಕಿತ್ತಾಟ ಕಾದಾಟ ಯಾವಾಗಲೂ ನನ್ನ ಜೊತೆ ಅವನ ಜೊತೆ ನನಗಿರುತ್ತೆ ಸಿನಿಮಾ ಮೇಲೆ. ಬೇರೆ ಟೈಮಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಕಿತ್ತಾಡ್ಬಿಡ್ತೀವಿ, ಅನೇಕೇನು ಬಾ ಮಾಮಾಗ ಹೋಗೋಣ ಬಾ, ಅಷ್ಟರಲ್ಲಿ ಇರ್ತೀವಿ ನಾವು sir.
Okay, thank you, thank you so much
Thank you, thank you sir, ನಿಮ್ಗೂ thank you.
ಒಡೆಯ.
ನಮಸ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಸಾರಿ ಸಾರಿ ಸಾರಿ, ಮಲಗಿದ್ರಿ ಅನ್ಸುತ್ತೆ, ಎಬ್ಬಿಸ್ಬಿಟ್ಟೆ, ಸಾರಿ.
ಸರ್ ಹೇಗಿದ್ದೀರಾ? ಅದೇ Avanirabekittu Avanirabekittu ಅಂತ ನೆನೆಸ್ಕೊಂಡು ನೆನೆಸ್ಕೊಂಡು ಹಂಗೆ ನಿದ್ದಕ್ಕೆ ಹೋಗ್ಬಿಟ್ಟಿದ್ದೆ ಸರ್.
ಓ ಸೂಪರ್ ಸೂಪರ್, ಒಳ್ಳೇದು. ಈಗ ನಿಮ್ಮದು Avanirabekittu ಸಿನಿಮಾದಲ್ಲಿ ಯಾವ ತರದ ಪಾತ್ರ, ಆಮೇಲೆ ಹೇಗೆ ನಿಭಾಯಿಸಿದ್ರಿ?
Yes sir. ಹಾಂ, ಯಾವ ಥರದ ಪಾತ್ರ ಅನ್ನೋದು ಅಂದರೆ ಒಂದು ಮಾಸ್ಟರ್ ಅನ್ನೋ ಕ್ಯಾರೆಕ್ಟರ್. ನಾವು ಏನಂದರೆ ಈ ಸಾಧು ಕೋಕಿಲ ಥರ ಸರ್. ಈ ಗೀಟನ್ನು ದಾಟಿ ನೀನೂ ಬರಂಗಿಲ್ಲ, ನಾನೂ ಬರಲ್ಲ, ಇದು ತೋಳಲ್ಲ ಕಣೋ ತೊಲೆ ತೊಲೆ ಅಂತಾರಲ್ಲ, ಆ ಥರ ಆಚೆಯಿಂದ ಬಿಲ್ಡಪ್ ಕೊಡೋದು, ಒಳಗೆ ನೋಡಿದ್ರೆ ಟುಸ್ ಪಟಾಕಿ. ಮುಖ್ಯವಾಗಿ ನಾಯಕ ನಾಯಕಿ ನಾ ಅವ್ರನ್ನ ನಾನು ಕೆಲ್ಸಕ್ಕೆ ಇಟ್ಕೊಂಡಿರ್ತೀನಿ. ಅವ್ರದ್ದೇ ಗೋಳಾಟ ನಡೀತಾ ಇದೆ, ಅವ್ರ ಜರ್ನಿ ನಡೀತಾ ಇದೆ. ಏನೋ ಅಂತ ನಮ್ಮ ಹತ್ರ ಬಂದಾಗ ನಾವು ಇನ್ನೊಂದು ಟುಸ್ ಅಂತ ಅಂದ್ಬಿಟ್ಟು ಕಳಿಸ್ಬಿಡು, ಇಂಥ ಪಾತ್ರ ಸರ್.
ಓಕೆ, ಈಗ ರಂಗಭೂಮಿ ಅಲ್ಲಿ ನೀವು ಮಾಡಿರ್ತಕ್ಕಂಥ ಪಾತ್ರಗಳು, ಆಮೇಲೆ ಈಗ ಈ ಸಿನಿಮಾದಲ್ಲಿ ನೀವು ಮಾಡಿರ್ತಕ್ಕಂಥ ಪಾತ್ರ, ನೀವು ಹೆಂಗೆ ಅದನ್ನ ಎರಡನ್ನು ವಿಶ್ಲೇಷಣೆ ಮಾಡ್ತೀರಾ?
ಹೌದು
ಅಂದ್ರೆ ಎರಡನ್ನು ಹೆಂಗೆ ಬೇರೆ ಬೇರೆ ಅನ್ಕೊಳ್ತೀರಾ, ಅಥವಾ ಸೇಮಾ, ಅಥವಾ ನಿಮ್ಗೆ ಅಲ್ಲಿಯ ಒಂದು ಔಟ್ಪುಟ್ಟು ಅಥವಾ ಇಲ್ಲಿ ಔಟ್ಪುಟ್ ನಿಮ್ಗೆ ಹೆಂಗ್ ಬರುತ್ತೆ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಸರ್. ಆಬ್ವಿಯಸ್ಲಿ ಥಿಯೇಟರ್ ಮಾಡಿದಾಗ ನಿಮಗೂ ಗೊತ್ತಿರುತ್ತೆ ಸರ್, ಥಿಯೇಟರ್ ಮಾಡಿದಾಗ ನಾವು ಒಂದು ಕ್ಯಾರೆಕ್ಟರನ್ನು ನಾವು ಎಷ್ಟೇ ಅದನ್ನ ಇಂಪ್ರೊವೈಸ್ ಮಾಡಿರ್ಬೋದು, ಬಟ್ ಅದು ಏನೇ ಇದ್ರೂ ರಿಹರ್ಸಲ್ ಟೈಮಲ್ಲಿ ನಾವು ಸ್ಟೇಜ್ ಮೇಲೆ ಯಾವುದೇ ನಾವೇನು ಪ್ರಾಕ್ಟೀಸ್ ಮಾಡಿರ್ತೀವೋ ವಿತ್ ಕೋ ಆ್ಯಕ್ಟರ್ಸು ಅದನ್ನೇ ನಿಭಾಯಿಸ್ಕೊಂಡು ಹೋಗ್ತೀವಿ, and it will be perfect. But ಸಿನಿಮಾಲಿ ನಮಗೆ ಆ ರೀಟೇಕ್ ಮಾಡುವಂಥ ಅವಕಾಶ ಇರುತ್ತೆ, ಥಿಯೇಟ್ರಲ್ಲಿ ಅದು ಇರಲ್ಲ. Will have to be perfect. ಸಿನಿಮಾಲಿ ಸ್ವಲ್ಪ ಇಂಪ್ರೊವೈಸೇಷನ್ನಿನ ಅವಕಾಶ ಜಾಸ್ತಿ ಇರುತ್ತೆ ಅಂತ ನನ್ಗನ್ಸುತ್ತೆ ಸರ್. ರಿಹರ್ಸಲ್ ಮಾಡುವಾಗ ಥಿಯೇಟ್ರಲ್ಲಿ, ಶೋ ಅಲ್ಲಿ ಜಾಸ್ತಿ ಮಾಡೋದಕ್ಕಾಗಲ್ಲ, ಬಟ್ ಸಿನಿಮಾಲಿ ನಾವು ಒನ್ ಟೇಕ್ ಆಗಿಲ್ಲ ಇನ್ನೊಂದು ಟೇಕ್ ಮಾಡೋದು, ಆ ಇಂಪ್ರೊವೈಸೇಷನ್ನಿನ ಅವಕಾಶ ಸಿನಿಮಾ ಅಲ್ಲಿ ಜಾಸ್ತಿ ಇದೆ ಅಂತ ಅನ್ಸುತ್ತೆ sir.
Thank you, thank you so much.
Thank you very much sir. ನಾನು ನಿದ್ದೆಗೆ ಹೋಗ್ಬೋದಾ?
ಹೋಗ್ಬೋದು. ನಮಸ್ಕಾರ,
ನಮಸ್ತೆ ಸರ್.
ಹೇಗಿದ್ದೀರಿ?
ಚೆನ್ನಾಗಿದೆ.
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಯಾವ ಚಾನಲ್ ಸರ್ ನಮ್ಮದು?
ನಮ್ದು ಫಿಲ್ಮಿ ಬೀಟ್ ಅಂತ.
ನಾನು Avanirabekittu ಅಂದ್ಕೊಂಡೆ.
ಆ, ಅಲ್ಲ, Avanirabekittu ನಮ್ದು ಸಿನಿಮಾ, ಫಿಲ್ಮಿ ಬೀಟ್ ಚಾನಲ್ ಇಂದ ಬಂದಿದ್ದೀವಿ. ಓಕೆ ಮೇಡಮ್, ಹೇಗೆ ನಿಮ್ಮ ಆಯ್ಕೆ ಈ ಸಿನಿಮಾಗೆ?
ಸರ್, ನಂದು ಕಾಲೇಜ್ ಟೈಮಲ್ಲಿ ಇರಬೇಕಾದ್ರೆ ನನ್ನ ಫ್ಯಾಮಿಲಿ ಕಡೆಯಿಂದನೇ ನನಗೆ ಆಪರ್ಚುನಿಟೀಸ್ ಬಂತು. ಆಡಿಷನ್ ಇತ್ತು, ಆಡಿಷನ್ಗೆ ಸೆಲೆಕ್ಟ್ ಆದೆ, ಕತೆ ಕೇಳಿದೆ, ಕತೆ ತುಂಬಾ ಚೆನ್ನಾಗಿತ್ತು. ಸೊ ನನಗೆ ನಾನು ಆ, ಆ, ಬೆಳಿಬೇಕು, ಇಲ್ಲ ಈ ಸಿನಿಮಾದಲ್ಲಿ ನಾನು ಇರಬೇಕು ಅನ್ನೋದಕ್ಕೆ ಇದು ಒಂದು ನನಗೆ ನಿಜವಾಗ್ಲೂ ಬಿಗ್ ಆಪರ್ಚುನಿಟಿ.
ಇದು ಇದೇ ಥರನೇ ಸೆಲೆಕ್ಟ್ ಆದೆ ಸರ್.
ಓಕೆ, ಎಲ್ಲಾದರೂ ನೀವು ಇನ್ಸ್ಟಿಟ್ಯೂಟ್ಸ್ಗಳಾಗಲಿ ಅಥವಾ ರಂಗಭೂಮಿ ಆ ಥರದ ಎಲ್ಲಾದರೂ ಪ್ರಾಕ್ಟೀಸ್ಗಳಾಗಲಿ ಆ ಥರದ್ದು ಏನಾದರೂ ಮಾಡಿದ್ರ ಮುಂಚೆ, ಕಾಲೇಜ್ ಡೇಸ್ ಅಥವಾ ಸ್ಕೂಲ್ ಡೇಸ್?
ಸಿನಿಮಾಗೇನೆ ಬಂದಾಗ್ಲೇ ಇನ್ನೂ ಎಫರ್ಟ್ಸ್ ನಾನು ಚೆನ್ನಾಗಿ ಹಾಕಬೇಕು, ನಾನು ಚೆನ್ನಾಗಿ ಕಾಣಿಸ್ಬೇಕು, ಎಕ್ಸ್ಪ್ರೆಷನ್ಸ್ ಬೇಕು ಅಂದಾಗ ನಾನು ರೇಖಾ ದಾಸ್ ಮ್ಯಾಮ್ ಹತ್ರ ಹೋಗಿದ್ದೆ. ಸೊ ಬೇಸಿಕ್ ಕಲ್ತ್ಕೊಂಡೆ ಅಷ್ಟೇ, ಆಮೇಲೆ ಬಿಟ್ಟಿಲ್ಲಿ ಬಂದ್ಬಿಟ್ಟೆ ಸರ್.
ಓಕೆ, ಬೇಸಿಕ್ ನೀವು ಕಲ್ತ್ಕೊಂಡು ಆಮೇಲೆ ಇಲ್ಲಿ ಬಂದಾಗ ನಿಮಗೆ ಇನ್ನೂ ಒಂದಿಷ್ಟು ವರ್ಕ್ ಆಯಿತು ಎಲ್ಲ.
ಹಾಂ, ವರ್ಕ್ಶಾಪ್ಸ್ ಇತ್ತು, ಅದು ನನಗೆ ಇನ್ನೂ ಜಾಸ್ತಿ ಯೂಸ್ ಆಯಿತು ಸರ್.
ನೀವು ಆ, ಈ ಒಂದು ಈ ಪಾತ್ರವನ್ನು ಮಾಡಬೇಕಾದ್ರೆ ಯಾವ ಥರದ ನಿಮ್ಮ ಮುಂಚಿನ ಯಾವುದನ್ನ ತಲೆಯಲ್ಲಿ ಇಟ್ಕೊಂಡು ಈ ಪಾತ್ರವನ್ನು ಮಾಡಿದ್ರಿ?
ಇದೆಲ್ಲ ನನಗೆ ಹೊಸದೇ ಸರ್. ಅಂದರೆ ನಾ ವೇರಿಯೇಷನ್ಸ್ ತುಂಬ ಇದೆ, ಎಮೋಷನ್ಸ್, ಲವ್ ಇದೇ ಥರ ಕ್ಯಾರಿ ಆಗುತ್ತೆ ಸ್ಟಾರ್ಟಿಂಗಿಂದ ಎಂಡ್ ಎಂಡ್ವರೆಗೂ. ನನ್ನ ಲೈಫಲ್ಲಿ ನಾನು ತುಂಬ ಸೈಲೆಂಟು, ಬಟ್ ಸಿನಿಮಾದಲ್ಲಿ ನಾನು ತೋರಿಸಿರೋದೇ ಬೇರೆ. ಇದೇ ಥರ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಸರ್.
ಓಕೆ, ಈ ಸಿನಿಮಾದಲ್ಲಿ ಸಾಂಗ್ ಈಗ ರಿಲೀಸ್ ಆಗಿದೆ. ನಿಮ್ಮ ಸಾಂಗ್ ತುಂಬಾ ಒಳ್ಳೆಯ ರೀತಿಯ ರೆಸ್ಪಾನ್ಸ್.
ನಾನೊಂದು ಕ್ವಶನ್ ಕೇಳ್ತೀನಿ ಸರ್, ಇವಾಗ ಎಲ್ಲಾರ್ದು ಕೇಳ್ಕೊಂಡು ಬಂದ್ರಿ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ ಸರ್.
ಖಂಡಿತ. ಹೌದು. ನನ್ನ ಕ್ಯಾರೆಕ್ಟರ್ ಬಗ್ಗೆನಾ?
ಅಂದರೆ ನೀವು ಯಾವಾಗಲೂ ಕಾಮಿಕ್ ಕಾಮಿಡಿ ಅದರಲ್ಲೇ ನಾವು ನೋಡ್ಕೊಂಡು ಬಂದಿದ್ದೀವಿ. ನಮ್ಮ ಸಿನಿಮಾದಲ್ಲಿ ನಿಮ್ಮದು ಕ್ಯಾರೆಕ್ಟರ್ ಎಷ್ಟು ಇಷ್ಟ ಆಗಿದೆ ಅನ್ನೋದನ್ನ ಹೇಳಿ ಸರ್ ಜನಕ್ಕೆ.
ನನ್ನ ಕ್ಯಾರೆಕ್ಟ್ರು ಈ ಸಿನಿಮಾದಲ್ಲಿ, Avanirabekittu ಸಿನಿಮಾದಲ್ಲಿ ನಂದು ಈ ರಂಗಭೂಮಿಯಲ್ಲಿ ಡ್ರಾಮಾಗಳನ್ನು ಮಾಡೋರು, ಆ, ಜನಪದ ಕಲೆ, ಆ ಥರದ ಒಂದು ಬುಡ್ಬುಡಿಕೆ ಥರದ್ದು ಎಲ್ಲ ಮಿಕ್ಸ್ ಇದೆ ನನ್ನರಲ್ಲಿ. ಆ ಥರದ್ದೊಂದು ಕ್ಯಾರೆಕ್ಟ್ರು, ಭಾಳ ಅದ್ಭುತವಾದ ಕ್ಯಾರೆಕ್ಟ್ರು. ನಾನು ಬಂದಿದ್ದು ಸಾಂಗ್ ಮಾಡಬೇಕು ಅಂತ, ಬಟ್ ಅದರಲ್ಲಿ ನಾವು ನಾಲ್ಕು ಸೀನನ್ನು ಎಕ್ಸ್ಟ್ರಾ ಮಾಡಿ ಅದಕ್ಕೊಂದು ಕನೆಕ್ಟ್ ಮಾಡಿ ಈ ಸಿನಿಮಾ Avanirabekittu ಸಿನಿಮಾ ತಂಡದಲ್ಲಿ ನನ್ನನ್ನು ಒಂದು ಕುಟುಂಬಸ್ಥ ಆಗಿ ಕರ್ಕೊಂಡ್ರು. ಅದು ಭಾಳ ಖುಷಿಯಾದ ವಿಚಾರ ನನಗೆ. ಆಮೇಲೆ ಎಲ್ಲ ನನ್ನ ಕ್ಯಾರೆಕ್ಟರ್ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಲಿಂಕ್ ಆಗುತ್ತೆ ಅಲ್ವಾ ಮೇಡಮ್? ಬಾಯೇ ಬಿಡಲ್ಲ ಅಂತಿದ್ದಾರೆ, ಯಾಕಂದ್ರೆ ಇವ್ರು ಲಿಂಕ್ ಬಿಡಕ್ಕೆ ರೆಡಿ ಇಲ್ಲ. ಸೊ ಹಾಗಾಗ್ಬಿಟ್ಟು ನಂದು ಅದ್ಭುತವಾದ ಕ್ಯಾರೆಕ್ಟರ್. ನಿಮ್ಮ ಸಿನಿಮಾಗೆ ಇಪ್ಪತ್ತೇಳಕ್ಕೆ ಬರಬೇಕು ಅಂತ ಆಡಿಯನ್ಸ್ ಅನ್ನ ನೀವು ಹೇಗೆ ನಿಮ್ಮ ನಿಮ್ಮ ಪ್ರಕಾರ ಹೆಂಗ್ ಕರಿತೀರಿ?
ನನ್ನ ಸಿನಿಮಾ, ನಮ್ಮ ಸಿನಿಮಾ Avanirabekittu ಚಿತ್ರತಂಡ ಇದೇ ಜೂನ್ ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತದೆ. ಸೊ ನಾವು ಒಂದು ಒಳ್ಳೆ ಸ್ಟೋರಿ, ನಿಜವಾಗ್ಲೂ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸ್ಟೋರಿ ತಂದಿದ್ದೀವಿ. ಎಲ್ಲರೂ ದಯವಿಟ್ಟು ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು, ಚಿಕ್ಕ ಮಕ್ಕಳಿಂದ ಅಜ್ಜಿ ತಾತ ಇಡೀ ಫ್ಯಾಮಿಲಿ ನೋಡ್ ನೋಡೋ ಅಂಥ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾ ತಂಡಕ್ಕೆ ನಮ್ಮ ಯಾವಾಗಲೂ ಇರಲಿ, ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you sir.
Thank you, thank you so much. ನೋಡಿ, ಇಷ್ಟೊತ್ತು Avanirabekittu ಸಿನಿಮಾ ತಂಡದ ಜೊತೆ ನಾವು ಫುಲ್ಲು ನಮ್ಮ ಫಿಲ್ಮಿ ಬೀಟ್ ಚಾನಲಿಂದ ನಾವು ಭಾಳ ಎಂಜಾಯ್ ಮಾಡಿದ್ವಿ. ಸೊ ನಮ್ಗೆ ಖುಷಿ ಇದೆ. ಸೊ ಎಲ್ಲರೂ ಇಪ್ಪತ್ತೇಳನೇ ತಾರೀಕಿಗೆ, ಇದೇ ಜೂನ್ ಇಪ್ಪತ್ತೇಳಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಆ, ರಂಗಮಂದಿರದಲ್ಲಿ, ಅಂದರೆ ಸಿನಿಮಾ ರಂಗಮಂದಿರದಲ್ಲಿ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.